ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದು ಇಡೀ ದೇಶವನ್ನ ಬೆಚ್ಚಿ ಬೀಳಿಸಿರುವಂತಹ ಸುದ್ದಿ. ದಾಖಲೆ ಸಮೇತ ಸ್ಫೋಟಕ ವಿಚಾರವನ್ನ ಬಿಚ್ಚಿಟ್ಟಿದ್ದಾರೆ. ಕೊನೆಗೂ ಖಚಿತವಾಗಿ ಬಿಡ್ತಾ ಹಾಗಾದ್ರೆ ಈ ಇನ್ಫಾರ್ಮೇಶನ್. NDA ಪ್ರಭಾವಿ ನಾಯಕನಿಂದ ಬಿಗ್ ಬ್ಲಾಸ್ಟ್. ಮಾಹಿತಿ ಮುಂದೆ ಇಡ್ತಾ ಇದೀವಿ, ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ವೀಕ್ಷಕರೇ, ನಿಜಕ್ಕೂ ಲಾಭಕ್ಕಾಗಿ ಅಥವಾ ಇನ್ಯಾವುದೋ ಕಾರಣಕ್ಕಾಗಿ ಯಾವ ಹಂತಕ್ಕಿಳಿಬಹುದು ಅನ್ನೋದಕ್ಕೆ ಇವತ್ತು ಹೊರಬಿದ್ದಿರುವಂತಹ ಒಂದು ಸುದ್ದಿ. ಗಂಭೀರವಾದ ಆರೋಪ ಮಾಡಿದ್ದಾರೆ. ಅದಕ್ಕೆ ಲ್ಯಾಬ್ ರಿಪೋರ್ಟ್ಸ್ ಕೂಡ ಸಾಕ್ಷಿಯನ್ನ ಹೇಳ್ತಾ ಇದೆ ಅಂತ ಈಗ ಡಾಕ್ಯುಮೆಂಟ್ ಅನ್ನ ರಿಲೀಸ್ ಮಾಡಿರೋದು ಬೇರೆ ಯಾವುದೂ ಅಲ್ಲ. ಈಗಾಗಲೇ ಈ ಸುದ್ದಿ ನೀವು ಕೇಳಿಸ್ಕೊಂಡಿರ್ತೀರ, ಅದಕ್ಕೀಗ ದಾಖಲೆಗಳು ಔಟ್ ಆಗ್ತಿರೋದು. ತಿರುಪತಿ ತಿರುಮಲ ಲಡ್ಡು, ತಿರುಪತಿ ತಿಮ್ಮಪ್ಪನ ಪ್ರಸಾದದಲ್ಲಿ animal fat, ಫಿಶ್ ಆಯಿಲ್ ಇಂದ ಹಿಡಿದು ಬೇರೆ ಬೇರೆ Animal fat ಅನ್ನ ಬಳಸಲಾಗ್ತಿದೆ ಅನ್ನುವಂಥ ಗಂಭೀರ ಆರೋಪವನ್ನು ಮಾಡಿದ್ರಲ್ವ Chandrababu Naidu. ಏನೇನು ಫಿಶ್ ಆಯಿಲು, ಬೀಫ್ ಟ್ಯಾಲೋ, ಬೇರೆ ಬೇರೆದೆಲ್ಲ ಸೆಮಿ ಸಾಲಿಡ್ ವೈಟ್ ಫ್ಯಾಟ್ ಎಲ್ಲ ಯೂಸ್ ಆಗ್ತಿದೆ ಅನ್ನೋ ಆರೋಪ ಕೇಳಿಬಂತು. Chandrababu Naidu ಅವರ ರಾಜಕೀಯ ಕುತಂತ್ರ ಇದು, ಷಡ್ಯಂತ್ರ ಇದು. ರಾಜಕಾರಣಕ್ಕೋಸ್ಕರ Chandrababu Naidu ಅವರು ಈ ರೀತಿ ಕೀಳು ಮಟ್ಟಕ್ಕೆ ಇಳಿತಿದ್ದಾರೆ ಅಂತ jagan ಪಕ್ಷ ತಿರುಗುಬಿತ್ತು, ಆರೋಪ ಮಾಡಿದ್ರು, ಇದೆಲ್ಲ ಶುದ್ಧ ಸುಳ್ಳು ಅಂತ ತಳ್ಳಿ ಹಾಕಿದ್ರು. ಆದ್ರೆ ಮತ್ತೆ ಸಂಜೆ ದಾಖಲೆ ಸಮೇತ ಬಂದು ಈಗ TDP ನಾಯಕರುಗಳು ಲ್ಯಾಬ್ ರಿಪೋರ್ಟ್ಸ್ ಏನ್ ಹೇಳ್ತಾ ಇದೆ, ಸ್ಯಾಂಪಲ್ಸ್ ಅನ್ನ ಕಳಿಸ್ಕೊಟ್ಟಿದ್ದು. ಹಾಗಾದ್ರೆ ನಿಜಕ್ಕೂ ತಿರುಪತಿ ಲಡ್ಡುವಿನಲ್ಲಿ Animal fat ಅನ್ನ, ಅಂದ್ರೆ ಪ್ರಾಣಿ ಕೊಬ್ಬನ್ನ ಬಳಸಲಾಗಿದೆಯಾ ಅನ್ನೋ ಪ್ರಶ್ನೆಗೆ ದಾಖಲೆ ಸಮೇತ ದೇಶದ ಮುಂದೆ ನಾವು ಸತ್ಯ ಬಿಚ್ಚಿಡ್ತಿದ್ದೀವಿ ಅಂತ ರಿಲೀಸ್ ಮಾಡಿರೋದು. ಏನೇನ್ ಹೇಳ್ತಾ ಇದೆ ಹಾಗಾದ್ರೆ ಲ್ಯಾಬ್ ರಿಪೋರ್ಟ್ಸ್? ಯಾವ ಲ್ಯಾಬ್ಗೆ ಕಳಿಸ್ಕೊಡ್ಲಾಗಿತ್ತು? Centre of Analysis and Learning in Livestock and Food, CALF lab. ಇದು National Dairy Development Board under run ಆಗುವಂತಹ ಲ್ಯಾಬ್ ಇದು. ಇದಕ್ಕೆ ಕಳಿಸ್ಕೊಡ್ಲಾಗಿತ್ತು. ಇದರಲ್ಲಿ ಅಂದ್ರೆ ತುಪ್ಪದಲ್ಲಿ ಇಲ್ಲಿ ಕಳಿಸ್ಕೊಟ್ಟಂತ ಸ್ಯಾಂಪಲ್ನಲ್ಲಿ Animal fat ಯೂಸ್ ಆಗಿರೋದು ಹೌದು. ಅದರಲ್ಲೂ ಯಾವ್ಯಾವುದು ನಾಯಿ ಮೂಲದ್ದು ಮತ್ತೆ ಬೀಫ್ ಸಂಬಂಧಪಟ್ಟಂತಹ ಕೆಲವೊಂದು ಅಂಶಗಳು ಪತ್ತೆಯಾಗಿವೆ ಅಂತ ರಿಪೋರ್ಟ್ಗಳು ಹೊರಗಡೆ ಬರ್ತಿದೆ ಈಗ. ಸೊ ಸ್ಯಾಂಪಲ್ ಲ್ಯಾಬಿಗೆ ಕಳಿಸ್ಕೊಟ್ಟಿದ್ರಲ್ಲೇ ಗೋಲ್ಮಾಲ್ ಮಾಡಿದ್ರೆ ಗೊತ್ತಿಲ್ಲ, ಇದರಲ್ಲಿ ರಾಜಕೀಯ ಷಡ್ಯಂತ್ರ ಇದೆಯಾ ಗೊತ್ತಿಲ್ಲ. ಆದ್ರೆ ಸದ್ಯ ಈಗ ರಿಲೀಸ್ ಮಾಡ್ತಿರುವಂತ ದಾಖಲೆಗಳ ಆಧಾರದಲ್ಲಿ ಮಾತನಾಡೋದಕ್ಕೆ ಹೋದ್ರೆ Animal fat ತುಪ್ಪದಲ್ಲಿ ಮಿಶ್ರಣ ಆಗಿರೋದು ಹೌದು.
Tirupati ladduವಿನಲ್ಲಿ ಈ ರೀತಿ ಕಲಬೆರಕೆ ಮಾಡಿರೋದು ಹೌದು, ಅಕ್ರಮ ಎಸಗಿದ್ದಾರೆ ಅನ್ನೋದು ಬಟ ಬಯಲಾಗ್ತಿದೆ. ಈಗ ಮುಂದೆ ಇದಕ್ಕೆ ತನಿಖೆಗೆಲ್ಲ ಆದೇಶ ಮಾಡಿದ್ರೆ, ಕಮಿಟಿ ರಚನೆ ಮಾಡಿ ಹೈ ಲೆವೆಲಲ್ಲಿ ಇದು ತನಿಖೆಗೆ ಒಳಗಾದ್ರೆ ಸತ್ಯ ಯಾವುದು ಸುಳ್ಳು ಯಾವುದು ಅನ್ನೋದು ಗೊತ್ತಾಗಬಹುದು. ಮೇಲ್ನೋಟಕ್ಕಂತೂ ಸದ್ಯ ಈ ಸ್ಯಾಂಪಲ್ ರಿಪೋರ್ಟ್ ಮೇಲೆ ಮಾತನಾಡೋದಕ್ಕೆ ಹೋದ್ರೆ Animal fat, ಪ್ರಾಣಿ ಕೊಬ್ಬನ್ನ ತಿರುಪತಿ ತಿಮ್ಮಪ್ಪನ ಪ್ರಸಾದದಲ್ಲಿ ಇಡೀ ದೇಶ ಎಷ್ಟು ಭಕ್ತಿ ಭಾವದಿಂದ ಅಲ್ಲಿಗೆ ಹೋಗ್ತಾರೆ. ಆ ಸ್ಥಳಕ್ಕಿರುವಂತಹ ಮಹಿಮೆನೇ ಅಂಥದ್ದು. ಎಷ್ಟು ಹೊತ್ತು ಬೇಕಾದರೂ ಕಾದು ತಿಮ್ಮಪ್ಪನ ದರ್ಶನ, ಕೆಲವೇ ಕೆಲವು ಸೆಕೆಂಡ್ಗಳ ಕಾಲ ಸಿಗುವಂತಹ ದರ್ಶನಕ್ಕಾಗಿ ಪದೇ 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 ತಿಮ್ಮಪ್ಪನ ಭಕ್ತರು ಮಿಡಿತಾನೇ ಇರ್ತಾರೆ. ತಿಮ್ಮಪ್ಪನ ಲಾಡು ಪ್ರಸಾದ ಅಂದ್ರಂತೂ ಅದಕ್ಕೆ ವಿಶೇಷವಾದ ಮಹತ್ವ ಇದೆ, ಒಂದು ಅಟ್ಯಾಚ್ಮೆಂಟ್ ಇದೆ ಇಡೀ ದೇಶಕ್ಕೆ. ಅಂಥದ್ರಲ್ಲೂ ಕೂಡ ಈ ಕೊಳಕತನ ಮಾಡಿದ್ರ, ಅಕ್ರಮ ಎಸಗಿದ್ರ, ಏನೇನು ಉದ್ದೇಶ ಇತ್ತು ಇದ್ರ ಹಿಂದೆ? ಹಾಗಾದ್ರೆ ಇದೆಲ್ಲ ರಿವೀಲ್ ಆಗಬೇಕು. ಒಟ್ಟಿನಲ್ಲಿ ಇಂಥದ್ದೊಂದು ಅಕ್ರಮ jagan ಆಡಳಿತದಲ್ಲಿ ನಡೆದಿದೆ, ಬಟ್ ನಾವೀಗ ಅದನ್ನು ಸರಿ ಮಾಡಿದ್ದೀವಿ ಅಂತ ಹೇಳ್ತಿದ್ದಾರೆ Chandrababu Naidu. ಎಲ್ಲ ಶುದ್ಧ ಆಗಿದೆ, ಎಲ್ಲ ಪವಿತ್ರ ಮಾಡುವಂತಹ ಕೆಲಸವನ್ನ, ಅಕ್ರಮಗಳನ್ನ, ಭ್ರಷ್ಟಾಚಾರವನ್ನ ಮತ್ತೊಂದು ಎಲ್ಲ ತೊಡೆದು ಹಾಕುವಂತಹ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಪವಿತ್ರ ಸ್ಥಳದಲ್ಲಿ ಎಲ್ಲವೂ ಈಗ ಪವಿತ್ರವಾಗಿ ಉಳ್ಕೊಂಡಿದೆ, ಇನ್ನು ಮುಂದೆನೂ ಇರುತ್ತೆ ಅಂತ Chandrababu Naidu ವಾಗ್ದಾಳಿ ನಡೆಸಿರೋದು. ಈಗ ದಾಖಲೆಗಳನ್ನ ಕೂಡ ರಿಲೀಸ್ ಮಾಡಿರೋದು ಈಗ ಇಡೀ ದೇಶವ್ಯಾಪಿ ಚರ್ಚೆಗೆ ಒಳಗಾಗಿದೆ. ಇದು ತಿಮ್ಮಪ್ಪನ ಲಾಡೂನು ಬಿಟ್ಟಿಲ್ವಾ, ಇನ್ನೇನು ಇವ್ರಿಗೆ ಅಕ್ರಮ ಮಾಡೋದಕ್ಕೆ ದಾರಿ ಅನ್ನೋ ಮಟ್ಟಿಗೆ ಚರ್ಚೆಗೆ ಗ್ರಾಸವಾಗಿದೆ. ರಾಜಕೀಯವಾಗಿ jagan Chandrababu Naidu ನಡುವೆ ನಡೀತಿರೋ ಸಮರ ನೋಡ್ತಾ ಇದ್ದೀವಿ ನಾವು. Chandrababu Naidu ಬಂದ ಮೇಲೆ ಬಂಗಲೆ ಧ್ವಂಸದಿಂದ ಹಿಡಿದು ಎಗ್ ಪಫ್ಗೆ ಎಷ್ಟು ಖರ್ಚು ಮಾಡಿದ್ದಾರೆ ಕೋಟಿಗಟ್ಟಲೆ ಅನ್ನೋದ್ರಿಂದ ಹಿಡಿದು ಅಕ್ರಮದ ಒಂದೊಂದೇ ಒಂದೊಂದೇ ಎಳೆಗಳನ್ನ ಎಳೆದು ತೆಗಿತಿದ್ದಾರೆ. jagan ಆಡಳಿತದಲ್ಲಿ ಸಂಪೂರ್ಣ ನಾಶ ಮಾಡಿಬಿಟ್ಟಿದ್ದಾರೆ ರಾಜ್ಯವನ್ನ, ಎಲ್ಲ ಸರ್ವನಾಶ ಮಾಡುವಂಥ ಅಷ್ಟು ದೊಡ್ಡ ಮಟ್ಟದ ಭ್ರಷ್ಟಾಚಾರ ಆಗಿದೆ ಅಂತೆಲ್ಲ ಗಂಭೀರ ಆರೋಪ ಮಾಡಿ Chandrababu Naidu ಬರ್ತಾ ಇದ್ದ ಹಾಗೆ jagan ಪರಿಸ್ಥಿತಿ ನಾಳೆ ಎಲ್ಲಿ ಹೋಗುತ್ತೆ ಅನ್ನೋ ಮಟ್ಟಿಗೆ ಚರ್ಚೆ ಆಗ್ತಿದೆ. ಈಗ ಭಾವನಾತ್ಮಕವಾದ ವಿಚಾರ ಇದು, ಜನ ರೊಚ್ಚಿಗೇಳುವಂತ ವಿಚಾರ ಅಲ್ವಾ ಇದು. ತಿರುಪತಿ ತಿಮ್ಮಪ್ಪನ ಪ್ರಸಾದವನ್ನು ಕಲುಷಿತ ಮಾಡಿದ್ದಾರೆ ಅಂದ್ರೆ ತಿಮ್ಮಪ್ಪನ ಭಕ್ತರು ರೊಚ್ಚಿಗೇಳಬಹುದು, ಒಂದು ಅಸಮಾಧಾನ ಅದು ಮನಸ್ಸಲ್ಲೇ ಉಳಿದು ಬಿಡಬಹುದು. ಇವರು ಬಂದ್ರೆ ಮತ್ತೆ ಹಿಂಗ ಮಾಡ್ತಾರಾ, ಇದರಲ್ಲೂ ಬಿಡಲ್ವಾ ಇವರು, ಅಷ್ಟು ದುರಾಸೆನ ಅನ್ನೋದೊಂದು ಮನಸ್ಸಿಗೆ ನಾಟ ಬಿಡಬಹುದು ಅನ್ನೋ ಕಾರಣಕ್ಕೆ ಇದು ರಾಜಕೀಯ ಉದ್ದೇಶಗಳಿಂದ ಮಾಡ್ತಿರೋದು ಅಥವಾ ನಿಜಕ್ಕೂ ಅಲ್ಲಿ ಅಕ್ರಮಗಳಾಗಿವೆಯೋ ಅನ್ನೋದನ್ನ ಖಚಿತಪಡಿಸೋದಿಕ್ಕೆ ಮತ್ತಷ್ಟು ತನಿಖೆ, ಆಳವಾದಂಥ ಹೈ ಲೆವೆಲ್ ತನಿಖೆ ನಡೆಯೋದು ಅನಿವಾರ್ಯ ಅಂತ ಅನಿಸುತ್ತೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.